ಓಂ ಶ್ರೀ ಲಲಿತಾದೇವ್ಯೈ ನಮಃ. ಶ್ರೀ lalita sahasranama ಅರ್ಥ ಚಿಂತನೆ ಭಾಗ- 146, ಶ್ಲೋಕ 178. ಸುವಾಸಿನ್ಯರ್ಚನ ಪ್ರೀತಾ ಶೋಭನಾ ಶುದ್ಧ ಮಾನಸ ಬಿಂದು ತರ್ಪಣ ಸಂತುಷ್ಟ ಪೂರ್ವಜಾ ತ್ರಿಪುರಾಂಬಿಕಾ. ಈ ಶ್ಲೋಕದ ಮೊದಲನೆಯ ನಾಮ ಸುವಾಸಿನ್ಯರ್ಚನ ಪ್ರೀತ. ಸುವಾಸಿನಿಯರ ಪೂಜೆಯಿಂದ ಜಗನ್ಮಾತೆ ಪ್ರೀತಳಾಗ್ತಾಳೆ ಅಥವಾ ಇಷ್ಟಪಡ್ತಾಳೆ. ಸುವಾಸಿನ್ಯರ್ಚನ ಪ್ರೀತ. ಇದನ್ನು ವಚನಕಾರರ ಹಿನ್ನೆಲೆಯಲ್ಲಿ ಅರ್ಥ ಮಾಡ್ಕೊಳ್ಳೋದಾದರೆ, ಪತಿ ಪತ್ನಿಯರ ಒಂದಾದ ಭಕ್ತಿ ಶಿವಂಗೊಪ್ಪುದು ಅಂತ ಒಂದು ಮಾತಿದೆ. ಪತಿ ಮತ್ತು ಪತ್ನಿ ಇಬ್ಬರೂ ಸೇರಿ ಭಗವದ್ಭಕ್ತರಾಗಿರಬೇಕು, ಭಗವಂತನ ಪೂಜೆ ಮಾಡಬೇಕು. ಆಗ ಆ ಪೂಜೆಗೆ ಪ್ರತಿಫಲ ಅನ್ನುವಂಥದ್ದು ಸಿಗತ್ತೆ ಅಂತ ವಚನಕಾರರು ಹೇಳ್ತಾರೆ. ಅದೇ ರೀತಿ ಜಗನ್ಮಾತೆಯ ನಾಮವೇ ಹೇಳ್ತಾ ಇದೆ ಸುವಾಸಿನ್ಯ ಅರ್ಚನ ಪ್ರೀತ ಅಂತ. ಸುವಾಸಿನಿಯರು ಅಂತಂದರೆ ಪತಿಯುಕ್ತರಾದಂತಹ ಸ್ತ್ರೀಯರು, ಪತಿ ಪತ್ನಿಯರು ಇಬ್ಬರೂ ಸೇರಿ ಜಗನ್ಮಾತೆಯನ್ನು ಅರ್ಚಿಸಬೇಕು ಅನ್ನುವಂಥದ್ದು ಇದರ ಒಳಾರ್ಥ. ಸಹಜವಾದಂತಹ ಅರ್ಥ ಸುವಾಸಿನಿಯರ ಪೂಜೆಯಿಂದ ಪ್ರೀತಳಾಗಿ ಇರುವವಳು. ಹಿಂದಿನ ನಾಮ ಹೇಳ್ತು ಸುವಾಸಿನಿ ಅಂತ. ಹಿಂದಿನ ಶ್ಲೋಕದ ಕೊನೆಯ ನಾಮದಲ್ಲಿ ಸುವಾಸಿನಿ ಎನ್ನುವಂಥದ್ದು ಬಂದಿತ್ತು. ಸುವಾಸಿನಿ ಅಂತಂದರೆ ಜೀವಂತನಾದ ಪತಿಯನ್ನು ಹೊಂದಿರುವವಳು ಅಂತ ನಾವು ಅದರ ವಿವೇಚನೆಯನ್ನು ಮಾಡಿದ್ವಿ, ಅರ್ಥಚಿಂತನೆಯನ್ನು ಮಾಡಿಕೊಂಡಿದ್ವಿ. ಈಗ ಅದರ ಮುಂದುವರಿದ ಭಾಗ ಜಗನ್ಮಾತೆ ಸುವಾಸಿನಿ ಆದ್ದರಿಂದ ಸುವಾಸಿನಿಯರ ಪೂಜೆಯನ್ನು ಇಷ್ಟಪಡುವವಳು ಅನ್ನುವಂಥದ್ದನ್ನು ಈ ನಾಮ ಹೇಳ್ತಾ ಇದೆ. ಮುಂದಿನ ನಾಮ ಆಶೋಭನಾ. ಇಲ್ಲಿ ಶೋಭನಾ ಅಂತ ನಾವು ಶ್ಲೋಕ ಹೇಳಬೇಕಾದ್ರೆ ಹೇಳಿಬಿಡ್ತೀವಿ, ಆದರೆ ಪೂರ್ವರೂಪ ಸಂಧಿಯ ನಿಯಮವನ್ನು ಗಮನಿಸೋದಾದರೆ ಅಥವಾ ಇಲ್ಲಿರುವಂತಹ ನಾಮಗಳಲ್ಲಿ ಸುವಾಸಿನ್ಯ ಅರ್ಚನ ಪ್ರೀತ ಆದ ಮೇಲೆ ಎರಡು ಅವಗ್ರಹ ಚಿಹ್ನೆಗಳನ್ನು ಕೊಟ್ಟಿರುವಂಥದ್ದನ್ನು ನಾವು ಗಮನಿಸಬೇಕು. ಆಶೋಭನ ಅಂತ ಬಿಡಿಸ್ಕೊಂಡಾಗ ಆಶೋಭನ ಎನ್ನುವಂತಹ ನಾಮದ ಅರ್ಥ ಸೌಂದರ್ಯವತಿ ಅಂತ ಅರ್ಥ. ಜಗನ್ಮಾತೆಯನ್ನು ತ್ರಿಪುರ ಸೌಂದರಿ ಅಂತ ನಾವು ಹೇಳ್ತಾ ಬಂದಿದ್ದೀವಿ. ತ್ರಿಪುರ ಸುಂದರಿ ಜಗನ್ಮಾತೆ. ಹಾಗಾಗಿ ಅವಳ ಸೌಂದರ್ಯವನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವಳ ನಾಮವೇ ಹೇಳ್ತಾ ಇದೆ ಆಶೋಭನ, ಜಗನ್ಮಾತೆ ಸೌಂದರ್ಯವತಿ. ಶುದ್ಧ ಮಾನಸ, ಶುದ್ಧವಾದಂತಹ ಮನಸ್ಸನ್ನು ಉಳ್ಳವಳು. ಜಗನ್ಮಾತೆಯ ಈ ನಾಮವನ್ನು ಪ್ರತಿನಿತ್ಯ ನಾವು ಸ್ಮರಣೆ ಮಾಡಿಕೊಳ್ಳೋದ್ರಿಂದ ನಮ್ಮ ಮನಸ್ಸು ಕೂಡ ಶುದ್ಧವಾಗ್ತಾ ಹೋಗುತ್ತೆ ಅನ್ನುವುದು ಇದರ ಒಳಾರ್ಥ. ಜಗನ್ಮಾತೆ ಶುದ್ಧ ಮಾನಸಳು. ಬಿಂದು ತರ್ಪಣ ಸಂತುಷ್ಟ, ಬಿಂದುವಿಗೆ ಮಾಡಿದಂತಹ ತರ್ಪಣದಿಂದ ಸಂತುಷ್ಟಳಾಗುವವಳು ಅಂತ ನೇರವಾದಂತಹ ಅರ್ಥ. ಈ ಬಿಂದು ತರ್ಪಣ ಅಂದರೆ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ಪ್ರಶ್ನೆ ಬರಬಹುದು. ಅದಕ್ಕೆ ಉತ್ತರ ಶ್ರೀಚಕ್ರದ ವಿವರಣೆಯನ್ನು ನಾವು ಹಿಂದೆ ಒಂದು ವಿಡಿಯೋದಲ್ಲಿ ವಿಚಾರವನ್ನು ಮಾಡಿದ್ದೀವಿ, ಅದನ್ನೊಂದ್ಸಾರಿ ನೀವು ಗಮನಿಸಿ. ಶ್ರೀಚಕ್ರದ ಮಧ್ಯದಲ್ಲಿ ಬಿಂದು ಅನ್ನುವಂಥದ್ದಿದೆ. ಆ ಬಿಂದುವಿನಲ್ಲಿ ಜಗನ್ಮಾತೆ ಸ್ಥಿತಳಾಗಿರ್ತಾಳೆ. ಅಲ್ಲಿಗೆ ನಾವು ಕೊಡುವಂತಹ ತರ್ಪಣದಿಂದ ಜಗನ್ಮಾತೆ ಸಂತುಷ್ಟಳಾಗ್ತಾಳೆ. ಆ ಬಿಂದುವಿನಲ್ಲಿ ನಾವು ಅರ್ಚಿಸಿದಾಗ, ಕುಂಕುಮಾದಿಗಳನ್ನು ಅದಕ್ಕೆ ಅರ್ಪಿಸಿದಾಗ ಜಗನ್ಮಾತೆ ತುಷ್ಟಳಾಗ್ತಾಳೆ ಎನ್ನುವಂಥದ್ದನ್ನು ಈ ನಾಮ ಹೇಳ್ತಾ ಇದೆ. ಮುಂದಿನ ನಾಮ ಪೂರ್ವಜ ತ್ರಿಪುರಾಂಬಿಕಾ. ಪೂರ್ವಜ ಮತ್ತು ತ್ರಿಪುರಾಂಬಿಕಾ. ಜಗನ್ಮಾತೆ ಪೂರ್ವಜ, ಜ ಅಂತಂದರೆ ಹುಟ್ಟುವಳು ಅಂತ ಅರ್ಥ. ಪೂರ್ವಜ ಅಂತಂದರೆ ಪೂರ್ವದಲ್ಲಿ ಹುಟ್ಟಿದವಳು. ಪೂರ್ವದಲ್ಲಿ ಹುಟ್ಟಿದವಳು ಅರ್ಥಾತ್ ಅವಳೇ ಪ್ರಥಮಜ. ಅಹಮಸ್ಮಿ ಪ್ರಥಮಜ ಋತಾಸ್ಯ ಅಂತ ತೈತ್ತಿರೀಯ ಉಪನಿಷತ್ತು ಹೇಳುತ್ತೆ. ಈ ಋತಕ್ಕೆ ಮೊದಲು ಹುಟ್ಟಿರುವವನು ನಾನು, ಅರ್ಥಾತ್ ಜಗನ್ಮಾತೆ. ಪ್ರಪಂಚವನ್ನು ಸೃಷ್ಟಿ ಮಾಡಬೇಕು ಅಂತಂದರೆ ಸೃಷ್ಟಿಕರ್ತ ಮೊದಲು ಇರಬೇಕಲ್ಲ, ಹಾಗೆ ಜಗನ್ಮಾತೆಯೇ ಮೊದಲು, ಜಗನ್ಮಾತೆಯೇ ಆದಿ ಮತ್ತು ಜಗನ್ಮಾತೆಯೇ ಅಂತ್ಯ, ಅವಳೇ ಮಧ್ಯದಲ್ಲೂ ಸ್ಥಿತಳಾಗಿರುವವಳು ಅನ್ನುವಂಥದ್ದನ್ನು ಈ ನಾಮ ಹೇಳ್ತಾ ಇದೆ. ಪೂರ್ವಜ ಮೊದಲು ಹುಟ್ಟಿದವಳು. ತ್ರಿಪುರಾಂಬಿಕಾ, ಅಂಬಿಕಾ ಅಂತಂದರೆ ಅಮ್ಮ, ಅಂಬಿಕಾ ಜಗನ್ಮಾತೆ ತಾಯಿ. ತ್ರಿಪುರ ಅಂಬಿಕಾ, ಮೂರು ಪುರಗಳಿಗೆ ಅವಳು ಅಮ್ಮ ಆಗಿದ್ದಾಳೆ, ಜನನಿ ಆಗಿದ್ದಾಳೆ. ಈ ಮೂರು ಪುರಗಳು ಯಾವುದು ಅಂತಂದರೆ ಇದಕ್ಕೂ ಕೂಡ ಹಿಂದೆ ಹಲವಾರು ಬಾರಿ ವಿಚಾರ ಮಾಡ್ತಾ ಬಂದಿದ್ದೀವಿ ಅರ್ಥಚಿಂತನೆಯಲ್ಲಿ. ಮತ್ತೆ ಆ ನಾಮ ಬಂದಿದ್ದರಿಂದ ಸ್ವಲ್ಪ ವಿಚಾರವನ್ನು ಮುಂದುವರಿಸಬಹುದು. ಈ ಶ್ರೀಚಕ್ರದಲ್ಲಿರುವಂತಹ ಎಂಟನೆಯ ಚಕ್ರದ ಅಭಿಮಾನಿ ದೇವತೆ ತ್ರಿಪುರಾಂಬಿಕಾ ಅಂತ ಕರೆಸ್ಕೊಳ್ತಾಳೆ. ಆ ತ್ರಿಪುರಾಂಬಿಕಾ ರೂಪದಲ್ಲಿ ಲಲಿತಾ ಪರಮೇಶ್ವರಿ ಶ್ರೀಚಕ್ರದ ಎಂಟನೆಯ ಅಭಿಮಾನಿ ದೇವತೆ, ಅರ್ಥಾತ್ ಎಂಟನೇ ಚಕ್ರದ ಅಭಿಮಾನಿ ದೇವತೆ ಆಗಿದ್ದಾಳೆ ಅಂತ ಅದರ ನೇರವಾದಂತಹ ಅರ್ಥ ತ್ರಿಪುರಾಂಬಿಕಾ ಅನ್ನುವಂಥದ್ದು.
ಇನ್ನೊಂದು ಅರ್ಥದಲ್ಲಿ ತ್ರಿ ಅವಸ್ಥಾ, ಅವಸ್ಥಾ ಅಂತಂದರೆ ಜಾಗ್ರದ ಅವಸ್ಥಾ, ಸ್ವಪ್ನಾವಸ್ಥಾ ಮತ್ತು ಸುಷುಪ್ತಿ ಅವಸ್ಥಾ ಅಂತ ನಾವು ಪ್ರತಿದಿನ ಮೂರು ಅವಸ್ಥೆಗಳನ್ನ ಅನುಭವಿಸ್ತಾ ಇದ್ದೀವಿ. ಎಚ್ಚರವಾಗಿರ್ತೀವಿ, ಮಲಗಿ ನಿದ್ರೆ ಮಾಡ್ತೀವಿ, ಅನಂತರ ಡೀಪ್ ಸ್ಲೀಪ್ಗೆ ಹೋಗ್ತೀವಿ, ಗಾಢವಾದಂತಹ ನಿದ್ರೆ. ಈ ಮೂರೂ ಅವಸ್ಥೆಗಳಲ್ಲಿ ನಾವು ಬದುಕಿರ್ತೀವಲ್ಲ, ನಮ್ಮ ಈ ಬದುಕಿಗೆ ಕಾರಣಳಾದವಳು ಜಗನ್ಮಾತೆ. ಹಾಗಾಗಿ ಮೂರು ಅವಸ್ಥೆಗಳ ಜನನಿ ಆ ಜಗನ್ಮಾತೆ ಆಗಿದ್ದಾಳೆ. ಆ ಕಾರಣದಿಂದ ಜಗನ್ಮಾತೆಯನ್ನು ತ್ರಿಪುರಾಂಬಿಕಾ ಅಂತ ಹೇಳಬಹುದು. ಹೀಗೆ ತ್ರಿಪುರಾಂಬಿಕಾ ಎನ್ನುವಂತಹ ನಾಮಕ್ಕೆ ಹಲವಾರು ಅರ್ಥಗಳಿದೆ. ಒಟ್ಟಿನಲ್ಲಿ ಸರಳವಾದಂಥ ಅರ್ಥ ಅವಸ್ಥಾತ್ರಯದ ಜನನಿ ಅಂತ ಮಾಡಿಕೊಳ್ಳಬಹುದು, ಅಥವಾ ಶ್ರೀಚಕ್ರದ 8ನೆಯ ಚಕ್ರದ ಅಭಿಮಾನಿ ದೇವತೆ ತ್ರಿಪುರಾಂಬಿಕಾ ಅನ್ನುವಂಥದ್ದನ್ನಾದರೂ ಅರ್ಥ ಮಾಡಿಕೊಳ್ಳಬಹುದು, ಅಥವಾ ಜಗನ್ಮಾತೆ ಮೂರು ಪುರಗಳು ಅರ್ಥಾತ್ ಸ್ವರ್ಗ, ಮರ್ತ್ಯ, ಪಾತಾಳ ಈ ಮೂರೂ ಲೋಕಗಳಿಗೆ ಅಮ್ಮ ಆಗಿದ್ದಾಳೆ ಅಂತಾದರೂ ಅರ್ಥವನ್ನು ಮಾಡಿಕೊಳ್ಳಬಹುದು. ನಾಳೆಯ ದಿವಸ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನು ಮುಂದುವರಿಸೋಣ. ಧನ್ಯವಾದಗಳು.